ಹಾಲಿ ಸಂಸದ ಪ್ರತಾಪ್ ಸಿಂಹಾಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಕೈತಪ್ಪಿದೆ. Prathap Simha ಅವರಿಗೆ ರಾಜಕೀಯದ ಅದೃಷ್ಟ ಕೈಕೊಟ್ಟಿದ್ದು ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. Prathap Simha ಕಳೆದ ವರ್ಷ ಸಂಖ್ಯಾಶಾಸ್ತ್ರದ ಪ್ರಕಾರ ತಮ್ಮ ಹೆಸರು ಬದಲಿಸಿಕೊಂಡಿದ್ರು. ರಾಜಕಾರಣಿಗಳಲ್ಲಿ ಹೆಸರು ಬದಲಿಸಿದ್ರೆ ಲಕ್ ಚೇಂಜ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಸಂಸದ ಪ್ರತಾಪ್ ಸಿಂಹ ತಮ್ಮ ಹೆಸರು ಬದಲಿಸಿಕೊಂಡಿದ್ರು. ಕಳೆದ ನವೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇಂಗ್ಲಿಷ್ ಹೆಸರಲ್ಲಿ ಸಣ್ಣ ಬದಲಾವಣೆ ಮಾಡಿಕೊಂಡಿದ್ದ ಪ್ರತಾಪ್ ಸಿಂಹ ಅಫಿಡವಿಟ್ ಮೂಲಕ ಹೊಸ ಹೆಸರು ಘೋಷಣೆ ಮಾಡಿಕೊಂಡಿದ್ರು. Prathap Simha ಎಂಬ ಹೆಸರಿನಲ್ಲಿರುವಂತಹ ಹೆಚ್ಚನ್ನ ಪ್ರತಾಪ್ ಸಿಂಹ ತೆಗೆಸಿದ್ರು. ಆದ್ರೆ ಇದೀಗ ಹೆಸರು ಬದಲಿಸಿಕೊಂಡಿದ್ದೇ ಎಡವಟ್ಟಾಯ್ತಾ ಅನ್ನೋ ಹೊಸ ಚರ್ಚೆ ಶುರುವಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.